ಹಿಂದೆಲ್ಲ ಬಾಡೂಟ ಅಂದರೆ ಮನೆ ಒಳಗೆ ಮಾಡ್ತಾನೇ ಇರಲಿಲ್ಲ. ಮಾಂಸ ತಿನ್ನೋದು ಮಹಾ ಅಪರಾಧವೇನೋ ಎಂಬಂತೆ ಮನೆಯಿಂದ ಹೊರಗಡೆ ಜಗಲಿನಲ್ಲಿ, ಕೊಟ್ಟಿಗೆ ಮನೆಯಲ್ಲಿ, ಬಸ್ಲು ಮನೆಯಲ್ಲಿ ಬೇಯಿಸ್ಕೊಂಡು ತಿಂತಿದ್ರು. ಈಗ ಬಿಡಿ, ಬಾಡೂಟ ಅಂದರೆ ಅದಕ್ಕೊಂದು ರಾಜಾತಿಥ್ಯ ಬಂದುಬಿಟ್ಟಿದೆ. ಕಳೆದೊಂದು 20-25 ವರ್ಷಗಳಿಂದ ಈಚೆಗೆ ಬಾಡೂಟಗಳು, ಬಾಡೂಟದ ಜಾತ್ರೆಗಳು ಅಂದರೆ ಭರ್ಜರಿ ಜನಪ್ರಿಯ ಆಗಿಬಿಟ್ಟಿವೆ. ಈಗ ಸಿಹಿ ಊಟ ಅಂದರೆ ಪಾಯಸ, ಹೋಳಿಗೆ ಅಡುಗೆ ಮಾಡಿ ಯಾರಾದರೂ ಬನ್ನಿ ಊಟ ಮಾಡಿ ಅಂತ ಆಹ್ವಾನಿಸಿದರೆ ಯಾರ್ಯಾರೂ ಹೋಗೋದಿಲ್ಲ. ಅದೇ ಈ ನಮ್ಮ ಮಾಂಸದೆಡೆ ದೇವರಿದಾವಲ್ಲ, ಭೂತಪ್ಪ, ಕೊಲ್ಲಾಪುರದಮ್ಮ, ಕುಕ್ಕುಡ್ದಮ್ಮ, ಕರಿಯಮ್ಮ, ಈ ಜಾತ್ರೆ ಮಾಡ್ತೀವಿ ಬಾಡೂಟಕ್ಕೆ ಬನ್ನಿ ಅಂತ ಆಹ್ವಾನಿಸ್ಬಿಟ್ರೆ ಆ ದಿನ ಊರಲ್ಲಿ ಫುಲ್ ಟ್ರಾಫಿಕ್ ಜಾಮ್. ಮೊನ್ನೆ ನಮ್ಮ ಸಿರಾ ತಾಲೂಕಿನ ಯಲಿಯೂರಿನಲ್ಲಿ ಕೊಲ್ಲಾಪುರದಮ್ಮನ ಜಾತ್ರೆ. ಆ ಪ್ರಯುಕ್ತ ಆ ಊರಲ್ಲಿ ಭರ್ಜರಿ ಬಾಡೂಟದ ಸಮಾರಾಧನೆ ನಡೀತು. ಅಗ್ನಿವಂಶ ಕ್ಷತ್ರಿಯ ತಿಗುಳ ಸಮುದಾಯವೇ ಪ್ರಧಾನವಾಗಿರುವ ಆ ಊರಿಗೆ ನಮ್ಮ ಆತ್ಮೀಯರಾದ ತುಮಕೂರಿನ ಪಾಲಸಂದ್ರದ ಮಧುಸೂದನ್ನು ನನ್ನನ್ನು ಕರೆದುಕೊಂಡು ಹೋಗಿದ್ದರು. ಊರೊಳಗಡೆ ಹೋಗೋದಕ್ಕೂ ಮುಂಚೆಯೇ ಪೊಲೀಸರು ಬ್ಯಾರಿಕೇಡ್ ಹಾಕಿ ಫೋರ್ ವೀಲರ್ ವಾಹನಗಳನ್ನ ತಡೆದು ಒಳಗಡೆನೇ ಬಿಡ್ತಿರಲಿಲ್ಲ. ಅಷ್ಟೊಂದು ಟ್ರಾಫಿಕ್ ಇತ್ತು. ಈ ಬಾಡೂಟ ಜಾತ್ರೆಗಳಿಗೆ ಫ್ಲೆಕ್ಸ್ಗಳ ಭರಾಟೆನೂ ಜೋರಾಗಿರ್ತದೆ. ಆಯಾ ಕುಟುಂಬದವರು ತಮ್ಮ ಮನೆ ಮಕ್ಕಳುಗಳೆಲ್ಲ ಫೋಟೋ ಹಾಕಿ ಫ್ಲೆಕ್ಸ್ ಕಟ್ಟಿ ಏನು ಬನ್ನಿ ಊಟಕ್ಕೆ ಅಂತ ಆಹ್ವಾನಿಸ್ತಿರ್ತಾರೆ. ಸಾಮಾನ್ಯವಾಗಿ ಶೂದ್ರ ವರ್ಗದವರೇ ಈ ಬಾಡೂಟದ ಜಾತ್ರೆಗಳನ್ನು ಮಾಡೋದ್ರಿಂದ ಇಲ್ಲಿ ಜಾತಿ ಭೇದ, ಪಂಕ್ತಿ ಭೇದ ಭಾಳ ಕಡಿಮೆ. ಯಲಿಯೂರಿನಲ್ಲೂ ಕೂಡ ತಿಗುಳು ಸಮುದಾಯವೇ ಹೆಚ್ಚು ವಾಸ ಇದ್ದರೂ ಅಲ್ಲೂ ಒಕ್ಕಲಿಗ, ಕುರುಬ, ನಾಯಕ ಸಮಾಜದ ಅನೇಕ ಪರಿಚಿತ ಮುಖಗಳು ಕಂಡುಬಂದರು. ಹಾಗೆ ಬಾಡೂಟದ ಜಾತ್ರೆಗಳಿಗೆ ರಾಜಕಾರಣಿಗಳಿಗೂ ಹೆಚ್ಚಿನ ಆಹ್ವಾನ ಇರ್ತದೆ. ಅವರಂತೂ ಯಾರ ಮನೆಗೆ ಹೋಗಬೇಕು, ಯಾರ ಮನೆಗೆ ಬಿಡಬೇಕು ಅನ್ನೋದೇ ಗೊತ್ತಾಗದೆ ಒದ್ದಾಡ್ತಿರ್ತಾರೆ. ಯಾಕಂದರೆ ಒಬ್ಬರ ಮನೆಗೆ ಹೋದರೆ ಇನ್ನೊಬ್ಬ ಬೇಜಾರಾಗ್ತಾನೆ, ಇವನ ಮನೆಗೆ ತಿಂದು ಅವನ ಮನೆಗೆ ತಿನ್ನಲಿಲ್ಲ ಅಂದರೆ ಅವನು ದೂರ ಆಗ್ತಾನೆ, ಇವ್ರ ವಿಶ್ವಾಸ ಕಳ್ಕೋಬೇಕಾಗುತ್ತಲ್ಲ ಅಂತ ಈ ರಾಜಕಾರಣಿಗಳು ಚಿಂತೆ. ಈ ರಾಜಕಾರಣಿಗಳಿಗೆ ಅಂತಲ್ಲ, ಆಯಾ ಊರಿನ ನೆಂಟರು ನಿಷ್ಠರು ಅಂತಿರ್ತಾರಲ್ಲ, ಅವ್ರಿಗೂ ಅದೇ ಚಿಂತೆ. ಯಾಕೆಂದರೆ ಒಂದು ಊರಿನಲ್ಲಿ ಒಂದು ಐದಾರು ಮನೆಯವ್ರು ನೆಂಟರು ಅಥವಾ ಅಣ್ಣ ತಮ್ಮಗಳು ಇರ್ತಾರೆ, ಎಲ್ಲರೂ ಆಹ್ವಾನಿಸಿರ್ತಾರೆ. ಯಾರ ಮನೆಗೆ ಹೋಗೋದು ತಿನ್ನೋದು, ಯಾರ ಮನೆಗೆ ಹೋಗೋದು ಬಿಡೋದು, ಇದೇ ಚಿಂತೆ. ಕೆಲವರು ಯಾವುದಾದ್ರೂ ಊರಲ್ಲಿ ಬಾಡೂಟ ಇದೆ ಬನ್ನಿ ಅಂತ ಆಹ್ವಾನಿಸಿದರೆ 2-3 ದಿನಕ್ಕೆ ಮುಂಚೆಯೇ ಆ ವಿಷಯನ ಮೆಲುಕಾಕ್ತಾ ಹಲ್ಲು ಬಾಯಿ ನಾಲಿಗೆ ಮಸ್ಕಂಡಂಗೆ ಇರ್ತಾರೆ. ಮೊದಲು ಮನೆಯಲ್ಲೇ ಹೋಗಿ ಭರ್ಜರಿಯಾಗಿ ಬಾರಿಸ್ಬಿಡ್ತಾರೆ. ಎರಡನೇ ಮನೆಗೆ ಹೋಗಿ ಊಟ ಮಾಡಲಿಕ್ಕೆ ಆಗಲ್ಲ. ಇನ್ನೂ ಕೆಲವರು ಇರ್ತಾರೆ ಇಂಥ ಭಾಳಷ್ಟು ಬಾಡೂಟಗಳು ಜಾತ್ರೆಗೆ ಹೋಗಿ ಅಭ್ಯಾಸ ಇರೋರು. ಇವರು ಈ ವಿಷಯದಲ್ಲಿ ಭಾಳ ನಾಜೂಕು. ಅವರು ಊಟಕ್ಕೆ ಕೂತಾಗ ಮುದ್ದೆನ ಮುರಿಲಿಕ್ಕೆ ಹೋಗಲ್ಲ, ಅಂದರೆ ಮುದ್ದೆ ಊಟನೇ ಮಾಡಲ್ಲ. ಆ ಮಾಂಸ ಹಾಕೋರಿಗೆ ಒಂದೆರಡು ಮೆತ್ತನ ಪೀಸಿದ್ರೆ ಹಾಕಮ್ಮ ಸಾಕು ಅಂತೇಳಿ ಒಂದು 5-6-7 ಮನೆಯಲ್ಲಿ ಊಟ ಮಾಡಿ ವಿಭಿನ್ನ ರುಚಿಯ ವಿಭಿನ್ನ ಮಾಂಸದ ಸ್ವಾದನ ಎಂಜಾಯ್ ಮಾಡಿಬಿಡ್ತಾರೆ. ಹಿಂದೆಲ್ಲ ಇಂಥ ಬಾಡೂಟದ ಜಾತ್ರೆಗಳಿಗೆ ಹೆಚ್ಚಾಗಿ ಗಂಡಸರೇ ಹೋಗ್ತಿದ್ರು. ಈಗ ಮಹಿಳೆಯರು ಬರಲಿಕ್ಕೆ ಶುರುವಾಗಿದ್ದಾರೆ.
ಅಯ್ಯೋ, ಏನು ಹಂಗಾಡ್ತೀರ ಹಂಗೆಯ ನೀವು?
ಆಂಟಿ ಕಡಿಮೆ ಹಾಕಕ್ಕ.
ಇಷ್ಟೇ.
ಏ, ಇನ್ನೊಂದ್ ಮನೆ ಯಾಕ ಹೋಗ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕು.
ಏನಮ್ಮ ಹಂಗೆ ಹಾಕ್ಯಾರ?
ಯಾಕೆ ನೋಡ್ತೀಯ?
ಇಲ್ಲಿ ಊಟ ಬಡಿಸುವಾಗ ಮಹಿಳೆಯರು ಕೂಡ ಏ ಸ್ವಲ್ಪ ಸ್ವಲ್ಪ ಹಾಕು, ಇನ್ನೂ ಒಂದು ಮನೆ ಐತೆ ಹೋಗ್ಬೇಕು ಅಂತ ಪರದಾಡ್ತಿದ್ದನ್ನು ನೋಡಿರಲ್ಲ. ಆದರೆ ಆ ಊಟ ಬಡಿಸ್ತಿದ್ದ ಮಹಾತಾಯಿ ಏ ನಿಲ್ಸತ್ತ ಅಂತೇಳಿ ತಟ್ಟೆನ ಕಿತ್ಕೊಂಡು ಹಾಕ್ಬಿಡ್ತು. ಅಂದರೆ ಈ ಜಾತ್ರೆಗಳೇ ಹಾಗೆ, ಈ ಬಾಡೂಟದ ಜಾತ್ರೆಗಳಿಗೆ ಹಾಗೆ, ಯಾರ ಮನೆಗೆ ಹೋಗೋದು ಯಾರ ಮನೆಗೆ ತಿನ್ನೋದು ಅನ್ನೋದೇ ಒಂದು ದೊಡ್ಡ ಕನ್ಫ್ಯೂಸು. ಇರಲಿ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಗನ್ಸಿದ್ದನ್ನು ಕಾಮೆಂಟ್ ಮಾಡಿ. ನೀವು ನೋಡುತ್ತಿರುವ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಕಳಿಸ್ಕೊಡಿ. ಎಲ್ರಿಗೂ ನಮಸ್ತೆ.